केक लेकर जा रहे हैं, कौन सी खुशी है आज? कुछ है क्या? कोई बात नहीं, आपके यहाँ कोई फंक्शन भी हो सकता है, आप बता दीजिए।
आप अपना डेजिग्नेशन बताइए और ये सेलिब्रेशन किस लिए है?
ಭಾರತ ಬೆಚ್ಚಿ ಬೀಳುವಂತಹ ಘಟನೆ ಜಮ್ಮು ಮತ್ತು ಕಾಶ್ಮೀರದ Pahalgam ನಲ್ಲಿ ನಡೆದಿದೆ. 28 ಮಂದಿ ಪ್ರವಾಸಿಗರನ್ನ ಹತ್ಯೆಗೈದ ಉಗ್ರರು ಡಿಜಿಟಲ್ ತರಬೇತಿಯನ್ನ ಪಡೆದಿದ್ರು ಅನ್ನುವಂತಹ ಮಾಹಿತಿ ಭಾರತೀಯ ಗುಪ್ತಚರ ಇಲಾಖೆ ಬಹಿರಂಗಪಡಿಸಿದೆ. ಹಿಂದೂಗಳ ನರಮೇಧದ ಬೆನ್ನಲ್ಲೇ Pakistan ರಾಯಭಾರಿಗಳಿಗೆ ಭಾರತವನ್ನು ತೊರೆಯುವಂತೆ ಕೇಂದ್ರ ಸರ್ಕಾರ ಕಟ್ಟುನಿಟ್ಟಿನ ಸೂಚನೆಯನ್ನ ಕೊಟ್ಟಿತ್ತು. ಪಾಕ್ ಅಧಿಕಾರಿಗಳು ಕಚೇರಿಯಿಂದ ಹೊರ ಹೋಗುವಾಗ ಕೇಕ್ ಅನ್ನ ಕತ್ತರಿಸಿ ಸಂಭ್ರಮಿಸಿದ್ದಾರೆ ಅಂತ ಹೇಳಲಾಗಿದೆ. ಕೇಕ್ ಅನ್ನು ತೆಗೆದುಕೊಂಡು ಹೋಗ್ತಾ ಇರುವಂತಹ ವಿಡಿಯೋ ವೈರಲ್ ಆಗಿದೆ. Pahalgam ನಲ್ಲಿ ಮಂಗಳವಾರ ಭಾರತೀಯ ಪ್ರವಾಸಿಗರನ್ನ ಹತ್ಯೆಗೈದ ಪಾಕ್ ಉಗ್ರರು ಅಟ್ಟಹಾಸವನ್ನ ಮೆರೆದಿದ್ರು. ಘಟನೆಯ ಬಳಿಕ ಕೇಂದ್ರ ಸರ್ಕಾರ ಕೈಗೊಂಡ ಬೇರೆ ಬೇರೆ ಕ್ರಮಗಳಲ್ಲಿ ಪಾಕ್ ರಾಯಭಾರಿ ಕಚೇರಿ ತೊರೆಯುವಂತೆ Pakistan ಅಧಿಕಾರಿಗಳಿಗೆ ಸೂಚನೆ ಕೊಟ್ಟಿರುವುದು ಪ್ರಮುಖ ಕ್ರಮವಾಗಿದೆ. Pakistan ಎಲ್ಲಾ ನಾಗರಿಕರ ವೀಸಾವನ್ನ ರದ್ದು ಮಾಡಿ ಕ್ರಮ ವಹಿಸಲಾಗಿದೆ. ಪಾಕ್ ವಿರುದ್ಧ ಇನ್ನಷ್ಟು ಕ್ರಮಗಳು ಜರುಗುವಂತಹ ಸಾಧ್ಯತೆ ಇದೆ. ಇನ್ನು ಪಾಕ್ ಅಧಿಕಾರಿಗಳು ವಾರದ ಒಳಗೆ ದೇಶವನ್ನ ಬಿಡಬೇಕು. ಪಾಕ್ ರಾಜತಾಂತ್ರಿಕ ಕಚೇರಿ ಬಂದ್ ಮಾಡುವಂತೆ ನಿರ್ಧಾರವನ್ನ ಕೈಗೊಂಡಿದೆ. ಇದಾಗಿ 24 ಗಂಟೆಗಳಲ್ಲಿ ಪಾಕ್ ಅಧಿಕಾರಿಗಳು ಭಾರತವನ್ನ ಬಿಟ್ಟು ತೊಲಗುವಾಗ ಕೇಕ್ ಅನ್ನ ಕತ್ತರಿಸಿ ಸಂಭ್ರಮಿಸಿದ್ದಾರೆ. ದೆಹಲಿಯಲ್ಲಿನ ಪಾಕ್ ರಾಯಭಾರ ಕಚೇರಿ ಆವರಣದಲ್ಲಿ ಈ ವಿಡಿಯೋ ಸೆರೆಯಾಗಿದೆ. ಅಧಿಕಾರಿಗಳು ಭಾರತೀಯ ಹತ್ಯೆಯನ್ನ ಸಂಭ್ರಮಿಸಿದ್ದಾರೆ ಅಂತ ಹೇಳಿ ತಿಳಿದು ಬಂದಿದೆ. ಇಂತಹ ಹೀನ ಮನಸ್ಥಿತಿ ಪಾಕಿಸ್ತಾನದವರಿಗೆ ಬಿಟ್ಟು ಬೇರೆ ಯಾರಿಗೂ ಕೂಡ ಬರಲಿಕ್ಕೆ ಸಾಧ್ಯವಿಲ್ಲ ಅಂತ ಹೇಳಿ ವ್ಯಾಪಕ ಆಕ್ರೋಶ ವ್ಯಕ್ತವಾಗ್ತಾ ಇದೆ. ಇನ್ನು ಡಿಜಿಟಲ್ ಮ್ಯಾಪ್ ಬಳಸಿ ಭಾರತಕ್ಕೆ ಬಂದು ಕೃತ್ಯ. ಹೌದು, ಕಾಶ್ಮೀರದಲ್ಲಿನ ಸುಂದರ ವಾತಾವರಣ ಕಣ್ತುಂಬಿಕೊಳ್ಳಿಕ್ಕೆ ಆಗಮಿಸಿದಂತಹ ಪ್ರವಾಸಿಗರ ಹತ್ಯೆಗೆ ಬಂದಿದ್ದಂತಹ ಉಗ್ರರು ಡಿಜಿಟಲ್ ತರಬೇತಿಯನ್ನು ಪಡೆದಿದ್ರು. ದುಷ್ಟರು ಡಿಜಿಟಲ್ ಮ್ಯಾಪ್ ಅನ್ನ ಬಳಕೆ ಮಾಡೋದನ್ನ ಕಲ್ತಿದ್ದಾರೆ. ಅದರ ಸಹಾಯದಿಂದಲೇ Pahalgam ಪ್ರದೇಶ ನುಗ್ಗಿ ಹೇಡಿಗಳಂತೆ ನಿಶಸ್ತ್ರ ನಾಗರಿಕರ ಮೇಲೆ ಪೌರುಷವನ್ನ ತೋರಿದ್ದಾರೆ. ಉಗ್ರರ ಡಿಜಿಟಲ್ ಮ್ಯಾಪ್ ಬಳಕೆಯನ್ನ ಭಾರತೀಯ ಗುಪ್ತಚರ ಇಲಾಖೆ ಮಾಹಿತಿ ಖಚಿತಪಡಿಸಿದೆ. ಇನ್ನು ಪ್ರಧಾನಿ ಕಾರ್ಯಕ್ರಮಕ್ಕೆ ಟೈಟ್ ಸೆಕ್ಯೂರಿಟಿ. ಹೌದು, ಕಾಶ್ಮೀರದಲ್ಲಿ ಹಿಂದೂಗಳ ಮೇಲಿನ ದಾಳಿಯ ಬೆನ್ನಲ್ಲೇ ಗಡಿಯಲ್ಲಿ ಹೈ ಅಲರ್ಟ್ ಘೋಷಿಸಲಾಗಿದೆ. ಮೇಲಿಂದ ಮೇಲೆ ಸಭೆಗಳು ನಡೆದಿವೆ. ಪ್ರಧಾನಿ ಮೋದಿಯವರು ಕಾರ್ಯಕ್ರಮದಲ್ಲಿ ಹದ್ದಿನ ಕಣ್ಣಿಡಲಾಗಿದೆ. ಭಾರಿ ಬಿಗಿ ಭದ್ರತೆಯನ್ನು ನೀಡಲಾಗಿದೆ. ಪ್ರಧಾನಿ ಮೋದಿಯವರು ಇಂದು ಬಿಹಾರದ ಪ್ರವಾಸದಲ್ಲಿದ್ದಾರೆ. ಅಲ್ಲಿ ಅವರಿಗೆ ಫುಲ್ ಟೈಟ್ ಸೆಕ್ಯೂರಿಟಿಯನ್ನು ಒದಗಿಸಲಾಗಿದೆ. ಇನ್ನು ಭಾರತ ಪಾಕ್ ವಿರುದ್ಧ ಕೈಗೊಂಡಂತಹ ಕ್ರಮಗಳ ಬೆನ್ನಲ್ಲೇ ನಡುಗಿರುವಂತಹ Pakistan ತುರ್ತು ಸಭೆಯನ್ನು ನಡೆಸ್ತಾ ಇದೆ.
आप अपना डेजिग्नेशन बताइए और ये सेलिब्रेशन किस लिए है?
ये तो बता ही सकते हैं किस वजह से जा रहे हैं, क्या वजह है, वो केक लेकर जा रहे हैं।
कल समन किया गया था Pakistan हाई कमीशन से, क्या रिस्पॉन्स है?
चलो बताओ। Pahalgam हमले के बाद सीसीएस की बैठक में कई बड़े निर्णय लिए गए हैं।
कब तक?
पाक के जो राजनयिक मंगाया गया है और सेलिब्रेशन किया गया है।
Is embassy going to cooperate with the Indian officials?
किस चीज का celebration है? थोड़ा बताइए ना।
Can you please tell us who are you?
ये किस चीज के लिए है?
What is the
वो आप देख सकते हैं।
What is the celebration for? Can you please tell us what is the celebration?